ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. Guarantee, guarantee, guarantee. ಕಳೆದ 2 ವರ್ಷಗಳಿಂದ ಇದೊಂದು ಪದ ಇಡೀ ಭಾರತದ ರಾಜಕಾರಣವನ್ನ ಆವರಿಸ್ಕೊಳ್ತಾ ಇದೆ. ಆದ್ರೀಗ ಆ ಗ್ಯಾರಂಟಿಗೆ ನಾಂದಿ ಹಾಡಿದ ಪಿತಾಮಹರೇ ಅದನ್ನ ಪೂರೈಸೋಕೆ ಒದ್ದಾಡ್ತಿದ್ದಾರೆ. ಗ್ಯಾರಂಟಿ ಘೋಷಿಸೋಕೆ ಕುನಗೋಳೂರಂತ ಚುನಾವಣಾ ತಜ್ಞರನ್ನ ಹೈರ್ ಮಾಡಿದ್ದ Congress ಪಾರ್ಟಿ ಈಗ Karnataka ದಲ್ಲಿ ಅದಕ್ಕೆ ದುಡ್ಡು ಹೊಂದಿಸೋಕೆ ವಿದೇಶಿ ಆರ್ಥಿಕ ಕನ್ಸಲ್ಟೆನ್ಸಿ ಸಂಸ್ಥೆಯನ್ನ ಈಗ ಆರ್ಥಿಕ ತಜ್ಞರನ್ನ ನೇಮಿಸ್ಕೊಂಡಿದ್ದಾರೆ. ವಿಶ್ವದಲ್ಲೇ ಟಾಪ್ 3 ಆರ್ಥಿಕ ಸಲಹಾ ಸಂಸ್ಥೆಗಳಲ್ಲಿ ಒಂದಾಗಿರೋ BCG, Boston Consulting Group, Siddu ಸರ್ಕಾರಕ್ಕೆ ಅಡ್ವೈಸ್ ಮಾಡುತ್ತಂತೆ. ಹಾಗಿದ್ರೆ ಏನಿದು ಕನ್ಸಲ್ಟೆನ್ಸಿ, ಈ ಸಂಸ್ಥೆ ಕೊಟ್ಟಿರೋ ಸಲಹೆ ಏನು, ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತಾ ಇದೆ, ಈ ಪರಿಸ್ಥಿತಿ ಯಾಕೆ ಬಂತು, ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಗ್ಯಾರಂಟಿ ಹೊರೆ ಸರ್ಕಾರಕ್ಕೆ ಆರ್ಥಿಕ ಬರೆ. ಗ್ಯಾರಂಟಿ ಸ್ಕೀಮ್ಸ್ Congress ಸರ್ಕಾರಕ್ಕೆ ಬಿಸಿ ತುಪ್ಪ ಆಗ್ತಾ ಇವೆ. ಉಚಿತ ಯೋಜನೆಗಳನ್ನ ಮುಂದುವರ್ಸ್ಕೊಂಡು ಹೋಗೋದು ಚಾಲೆಂಜ್ ಆಗ್ತಾ ಇದೆ. ಗ್ಯಾರಂಟಿ ಒಂದು ಕಡೆ ರಾಜಕೀಯವಾಗಿ ಲಾಭ ತಂದುಕೊಟ್ರೆ ಮತ್ತೊಂದು ಕಡೆ ಆರ್ಥಿಕವಾಗಿ ದುಡ್ಡು ಹೊಂದಿಸೋದು ಕಷ್ಟ ಆಗ್ತಾ ಇದೆ. ಇದುವರೆಗೆ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಕೊಡೋ ಗೃಹಲಕ್ಷ್ಮಿ ಯೋಜನೆಗೆ 23,098 ಕೋಟಿ ರೂಪಾಯಿ ಖರ್ಚು ಮಾಡಿದೆ. 200 ಯೂನಿಟ್ ಉಚಿತ ವಿದ್ಯುತ್ ಯೋಜನೆಗೆ, ಆ ಗೃಹ ಜ್ಯೋತಿಗೆ 10,207 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಮಹಿಳೆಯರಿಗೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸುವ ಶಕ್ತಿ ಯೋಜನೆಗೆ 4,054 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಉಚಿತ ಅಕ್ಕಿ ಕೊಡೋ ಅನ್ನ ಭಾಗ್ಯಕ್ಕೆ 7,364 ಕೋಟಿ ರೂಪಾಯಿ ಹಾಗೂ ನಿರುದ್ಯೋಗಿ ಪದವೀಧರರಿಗೆ ಸಹಾಯ ಕೊಡುವ ಯುವ ನಿಧಿಗೆ 93 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಇದೆಲ್ಲ ಸೇರಿ ಪಂಚ ಗ್ಯಾರಂಟಿಗಳಿಗೆ ಒಂದು ವರ್ಷದಲ್ಲಿ 44,816 ಕೋಟಿ ರೂಪಾಯಿ ಖರ್ಚಾಗಿದೆ. ಇದು ಮೇ ತಿಂಗಳವರೆಗಿನ ಲೆಕ್ಕ. ಕೇವಲ 2023-24ರ ಆರ್ಥಿಕ ವರ್ಷ ಅಂದರೆ ಮಾರ್ಚ್ ತಿಂಗಳವರೆಗೆ ಹಿಡಿದ್ರೂ ಕೂಡ 36,000 ಕೋಟಿ ರೂಪಾಯಿ ಖರ್ಚಾಗಿದೆ, ಹೋಗ್ಬಿಟ್ಟಿದೆ ಅಷ್ಟು ದುಡ್ಡು. CM Siddaramaiah ಅವರು ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಗಾಗಿ ಈ ಆರ್ಥಿಕ ವರ್ಷದಲ್ಲಿ 52,000 ಕೋಟಿ ರೂಪಾಯಿ ಮೀಸಲಿಟ್ಟಿದ್ರು. ಇದರಿಂದ 27,354 ಕೋಟಿ ರೂಪಾಯಿ ಆದಾಯ ಕೊರತೆ ಸೃಷ್ಟಿಯಾಗಿದೆ. ಅಲ್ಲದೆ ಇದೇ ಮೊದಲ ಬಾರಿಗೆ ರಾಜ್ಯದ ಸಾಲ 1 ಲಕ್ಷ ಕೋಟಿ ರೂಪಾಯಿ ದಾಟಿದೆ.
ಪ್ರತಿ ವರ್ಷ ಈ ಯೋಜನೆಗಳಿಗೆ 50ರಿಂದ 60 ಸಾವಿರ ಕೋಟಿ ರೂಪಾಯಿ ಖರ್ಚಾಗುತ್ತೆ. ಗ್ಯಾರಂಟಿಗೆ ಸರ್ಕಾರದ ಸರ್ಕಸ್, ಸಿಕ್ಕ ಸಿಕ್ಕಲ್ಲಿ ಬ್ಲೇಡು. ಇಷ್ಟೆಲ್ಲ ಖರ್ಚಿದ್ರೂ ಕೂಡ 5 ವರ್ಷ ಶತಾಯಗತಾಯ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸೋಕೆ ಸಂಕಲ್ಪ ತೊಟ್ಟಿರೋ Siddu ಸರ್ಕಾರ ಆದಾಯ ಹೆಚ್ಚು ಮಾಡೋಕೆ ನಾನಾ ಕಸರತ್ತು ನಡೆಸ್ತಾ ಇದೆ. ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ 3-3 ರೂಪಾಯಿ ಏರಿಕೆ ಮಾಡಿದ್ದಾರೆ. ಆಸ್ತಿಗಳ ಗೈಡೆನ್ಸ್ ವ್ಯಾಲ್ಯೂವನ್ನು 15ರಿಂದ 30% ಹೆಚ್ಚಳ ಮಾಡಿದ್ದಾರೆ. ಎಲ್ಲ ಸ್ಲ್ಯಾಬ್ನ IML ಅಂದರೆ ಇಂಡಿಯನ್ ಮೇಡ್ ಲಿಕ್ಕರ್ ಮೇಲೆ ಹೆಚ್ಚುವರಿ 20% ಅಬಕಾರಿ ಸುಂಕವನ್ನು ವಿಧಿಸಿದ್ದಾರೆ. ಬಿಯರ್ ಮೇಲಿನ AED ಅಂದರೆ ಅಡಿಷನಲ್ ಎಕ್ಸೈಸ್ ಡ್ಯೂಟಿಯನ್ನು 175ರಿಂದ 185%ಗೆ ಏರಿಸಿದ್ದಾರೆ. ರಾಜ್ಯದಲ್ಲಿ ಹೊಸದಾಗಿ ರಿಜಿಸ್ಟರ್ ಆಗೋ ವಾಹನಗಳ ಮೇಲೆ 3% ಅಡಿಷನಲ್ ಸೆಸ್ ಅನ್ನು ಹಾಕಿದ್ದಾರೆ. 25 ಲಕ್ಷಕ್ಕಿಂತ ಹೆಚ್ಚಿನ ಬೆಲೆಯ ಎಲೆಕ್ಟ್ರಿಕ್ ವಾಹನಗಳ ಮೇಲೆ ಲೈಫ್ ಟೈಮ್ ಟ್ಯಾಕ್ಸ್ ಹಾಕಿದ್ದಾರೆ. ರಿಜಿಸ್ಟ್ರೇಷನ್ ಅಗತ್ಯವಿಲ್ಲದ ಎಲ್ಲ ಡಾಕ್ಯುಮೆಂಟ್ಗಳ ಮೇಲಿನ ಸ್ಟ್ಯಾಂಪ್ ಡ್ಯೂಟಿಯನ್ನು 200ರಿಂದ 500%ಗೆ ಏರಿಸಿದ್ದಾರೆ. ಇದರ ಜೊತೆಗೆ property tax, water tax, bus ticket ದರವನ್ನು ಕೂಡ ಏರಿಕೆ ಮಾಡೋ ಆಲೋಚನೆಯಲ್ಲಿದ್ದಾರೆ. ಹೀಗೆ ಲಿಕ್ಕರ್ನಿಂದ ಹಿಡಿದು ಪೆಟ್ರೋಲ್ ದರ ಏರಿಕೆವರೆಗೆ ಸರ್ಕಾರ ಎಲ್ಲೆಲ್ಲಿ ಕುಯ್ಯೋಕ್ಕಾಗತ್ತೋ ಅಲ್ಲೆಲ್ಲ ಕುಯ್ತಾ ಇದ್ದಾರೆ. ಆದರೂ ಕೂಡ ಗ್ಯಾರಂಟಿಗೆ ದುಡ್ಡು ಸಾಕಾಗ್ತಾ ಇಲ್ಲ. ನಾವು ಆರಂಭದಿಂದ ಕೂಡ ಹೇಳ್ತಾ ಬರ್ತಾ ಇದ್ದೀವಿ, ಇದು ಎಕನಾಮಿಕಲಿ ಡಿಸಾಸ್ಟರ್ ಅಂತ. ಗ್ಯಾರಂಟಿಗಳು ಕೊಡಬೇಕು. ಅದರಲ್ಲಿ ನೋಡಿ, ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಒಂದು ಹಂತಕ್ಕೆ ಓಕೆ, ಎಲ್ಲರಿಗೂ ಯೂನಿವರ್ಸಲ್ ಆಗಿ ಕೊಟ್ಟಿದ್ದೀರಾ, ಓಕೆ. ಮಹಿಳೆಯರ ಪಾಲುದಾರಿಕೆ ಕಮ್ಮಿ ಇದೆ, ಮಹಿಳಾ ಸಬಲೀಕರಣ ಆಗಬೇಕು, ಮಹಿಳೆಯರಿಗೆ ನಮ್ಮ ಸಮಾಜದಲ್ಲಿ ಕಮ್ಮಿ ಶಕ್ತಿಯನ್ನು ಕೊಡುತ್ತೆ ಈ ಸೊಸೈಟಿ, ಅವರಿಗೆ ಬಲವರ್ಧನೆ ಮಾಡೋಕೆ ಬಸ್ ಟಿಕೆಟ್ ಕೊಡ್ತೀರಾ, ಅವರು ಬಂದು ಎಕನಾಮಿಕ್ ಆಕ್ಟಿವಿಟಿಯಲ್ಲಿ ಪಾಲ್ಗೊಳ್ತಾರಾ, ಇನ್ನಷ್ಟು ಅನುಕೂಲ ಆಗುತ್ತಾ, ಓಕೆ, ಫ್ರೀಯಾಗಿ ಯೂನಿವರ್ಸಲ್ ಆಗಿ ಕೊಡಿ. ಬಸ್ ಫ್ರೀ ಇದೆ ಅಂದ ತಕ್ಷಣ ಶ್ರೀಮಂತರು, ಕೈಲಾಗೋರು, ಸಾಮರ್ಥ್ಯ ಇರೋರು ಅವರ ಕಂಫರ್ಟ್ ಝೋನ್ ಬಿಟ್ಟು BMTC ಬಸ್ಸನ್ನು, KSRTC ಬಸ್ಸನ್ನು ಹತ್ತಲ್ಲ, ಅವ್ರ ಕಾರೋ ಬೈಕೋ ಅದನ್ನು ಯೂಸ್ ಮಾಡ್ತಾರೆ. ಅಗತ್ಯ ಇರೋರು ಮಹಿಳೆಯರು ಪಾಪ ಅದನ್ನು ಯೂಸ್ ಮಾಡ್ಕೊಳ್ಳಿ, ಓಕೆ. ತುಂಬ ಜನ ಪುರುಷರು ಬಸ್ ರಶ್ ಇರುತ್ತೆ ಅಂತ ಕಿರಿಕಿರಿ ಮಾಡ್ಕೋಬೋದು, ಬಟ್ ಓಕೆ, ಸರ್ಕಾರದ ಬಸ್ ಸಂಸ್ಥೆ ಇದೆ, ದೊಡ್ಡ ಖರ್ಚೇನಾಗಲ್ಲ, ಓಕೆ ಕೊಡ್ಕೊಳ್ಳಿ ಫ್ರೀ, ನೋ ಪ್ರಾಬ್ಲಮ್, ಎಲ್ಲರಿಗೂ ಯೂನಿವರ್ಸಲ್ ಆಗಿ ಕೊಡಲಿ. ಆದರೆ ಈ ಕರೆಂಟ್ ಬಿಲ್ ಫ್ರೀ ಮತ್ತು ಈ 2,000 ರೂಪಾಯಿ ಅಕೌಂಟಿಗೆ ದುಡ್ಡು ಹಾಕೋದಿದೆಯಲ್ಲ, ಅದನ್ನು ಯೂನಿವರ್ಸಲ್ ಆಗಿ ಬಡವರು ಶ್ರೀಮಂತರನ್ನೋ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಕೊಟ್ಟಿರೋದು ಮಹಾ ಮೂರ್ಖತನದ ನಿರ್ಧಾರ ಅಂತ ನಾವು ಆರಂಭದಿಂದಲೂ ಹೇಳ್ತಾ ಬರ್ತಾ ಇದ್ದೀವಿ. ಗುಡಿಸಲಲ್ಲಿರೋನಿಗೂ ಕರೆಂಟ್ ಫ್ರೀ, ಒಂದು ಹಂಚಿನ ಮನೇಲಿರೋನಿಗೂ ಕರೆಂಟ್ ಫ್ರೀ, ಸ್ಲ್ಯಾಬ್ ಮನೆ ಕಟ್ಸ್ಕೊಂಡಿರೋನಿಗೂ ಕರೆಂಟ್ ಫ್ರೀ, ಡೂಪ್ಲೆಕ್ಸ್ ಮನೆ ಕಟ್ಸ್ಕೊಂಡಿರೋನಿಗೂ ಕರೆಂಟ್ ಫ್ರೀ ಆದರೆ 1000-1200 ರೂಪಾಯಿ ರೇಂಜಿನ ಕರೆಂಟ್ ಬಿಲ್ ಕಂಪ್ಲೀಟ್ ಫ್ರೀ ಆಗುತ್ತೆ ಅಂತಾದರೆ ಅದಕ್ಕಿಂತ ದೊಡ್ಡ ಕೆಟ್ಟ ಆರ್ಥಿಕ ನೀತಿ ಇನ್ಯಾವುದಿರುತ್ತೆ? ಮಹಿಳೆಯರಿಗೆ ದುಡ್ಡು ಕೊಡೋ ವಿಚಾರ ಕೂಡ ಅಷ್ಟೇ.
ಕಡು ಬಡವರಿಗೂ ಫ್ರೀ, ಮಧ್ಯಮ ವರ್ಗಕ್ಕೂ ಫ್ರೀ, ಮೇಲ್ ಮಧ್ಯಮ ವರ್ಗಕ್ಕೂ ಫ್ರೀ, ಶ್ರೀಮಂತರಿಗೂ 2,000 ರೂಪಾಯಿ ಫ್ರೀ. ಯಾರು ಬೇಕಾದರೂ ಮಹಿಳೆಯರಾದರೆ ಸಾಕು 2-2 ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ ಎಲ್ಲಿಂದ ಬರುತ್ತೆ ಸರ್ಕಾರಕ್ಕೆ ದುಡ್ಡು? ಸರ್ಕಾರ ಅರ್ನ್ ಮಾಡಬೇಕಲ್ಲ, ಪ್ರಿಂಟ್ ಏನು ಮಾಡೋಕ್ಕಾಗಲ್ಲ. ಸರ್ಕಾರ ನೋಟ್ ಪ್ರಿಂಟ್ ಮಾಡಿ ಹಂಚುತ್ತೆ ಅಂತ ತುಂಬ ಜನ ಅನ್ಕೊಂಡಿರ್ತಾರೆ. ಹಂಗೆ ಪ್ರಿಂಟ್ ಮಾಡೋಕ್ಕೆ ಬರೋದಿಲ್ಲ. GDP ಗಾತ್ರಕ್ಕೆ ತಕ್ಕಂತೆಯೇ ಪ್ರಿಂಟ್ ಮಾಡಬೇಕು, ಲೆಕ್ಕಾಚಾರ ಇದೆ ಅದಕ್ಕೆ. ಇಲ್ಲಾಂದ್ರೆ ದುಡ್ಡಿಗೆ ಬೆಲೆನೇ ಇರೋದಿಲ್ಲ. ಜಿಂಬಾಬ್ವೆ ಕರೆನ್ಸಿ ಥರ ಆಗುತ್ತೆ. ಯಾರ ಬೇರೆ ನೋಟ್ ಪ್ರಿಂಟ್ ಮಾಡ್ತಾ ಹೋದರೆ ಪೇಪರ್ ಆಗಿಬಿಡುತ್ತೆ ಅಷ್ಟೇ, ಬೆಲೆ ಇರಲ್ಲ. ಒಂದು ಬ್ರೆಡ್ ಪ್ಯಾಕೆಟ್ ತರಕ್ಕೂ ಕೂಡ ಒಂದು ಮೂಟೆಯಲ್ಲಿ ದುಡ್ಡು ತಗೊಂಡು ಹೋಗೋ ಪರಿಸ್ಥಿತಿ ಇತ್ತು ಅಂತ ಹೇಳ್ತಾರಲ್ಲ, ಆ ರೀತಿ ಆಗುತ್ತೆ. ಅದು ಕೂಡ ಪ್ರಿಂಟ್ ಮಾಡೋದು ಕೇಂದ್ರ ಸರ್ಕಾರ, RBI. ರಾಜ್ಯ ಸರ್ಕಾರಕ್ಕೆ ಅದು ಪ್ರಿಂಟ್ ಮಾಡೋ ಪವರ್ಸ್ ಎಲ್ಲ ಇರೋದಿಲ್ಲ. ದುಡ್ಡೆಲ್ಲಿಂದ ಬರುತ್ತೆ ಆ ರೀತಿ ಹಂಚಕ್ಕೆ? ಈ ಎರಡು ಯೋಜನೆಗಳನ್ನ, ಈ ಕರೆಂಟಿದ್ದು ಇನ್ನೊಂದು 2,000 ರೂಪಾಯಿ ಕೊಡೋದು ಮಹಿಳೆಯರಿಗೆ ಟಾರ್ಗೆಟೆಡ್ ಆಗಿ ಕೊಟ್ಟಿದ್ದಿದ್ರೆ, ಅತ್ಯಂತ ಅಗತ್ಯ ಇರೋ ಅತ್ಯಂತ ಬಡವರ್ಗದ ಮಹಿಳೆಯರಿಗೆ ಮತ್ತು ಅತ್ಯಂತ ಬಡ ಕುಟುಂಬಗಳಿಗೆ ಮಾತ್ರ ಸಿಕ್ಕಿದ್ದಿದ್ರೆ ನೆಮ್ಮದಿಯಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಅವರಿಗೆ ಆ ಸಹಾಯವನ್ನು ಕಂಟಿನ್ಯೂ ಮಾಡ್ಬೋದಾಗಿತ್ತು. ಈಗ ಕಂಟಿನ್ಯೂ ಮಾಡೋದಾ ಅಥವಾ ಇಲ್ವಾ, ದುಡ್ಡೆಲ್ಲಿಂದ ತರೋದು ಅಂತ ಹೇಳಿ ಈಗ ಬಾಯಿ ಕಳ್ಕೊಂಡು ಕೂತಿದ್ದಾರೆ ಸರ್ಕಾರದವರು. ಅದರ ಭಾಗವಾಗಿಯೇ ಈಗ ಹೆಲ್ಪ್ ಮಾಡಿ ಅಂತ ಖಾಸಗಿ ಸಂಸ್ಥೆಯಾಗಿರೋ ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ನ ಸಹಾಯವನ್ನು ಕೇಳಿದ್ದಾರೆ. BCGಗೆ ಗ್ಯಾರಂಟಿ ಜವಾಬ್ದಾರಿ, 6 ತಿಂಗಳಿಗೆ 10 ಕೋಟಿ ಚಾರ್ಜ್. ಅಮೆರಿಕ ಮೂಲದ BCG ವಿಶ್ವದ ಖ್ಯಾತ ಆರ್ಥಿಕ ಸಲಹಾ ಸಂಸ್ಥೆಗಳಲ್ಲಿ ಒಂದು. ನೀವು ಗ್ಯಾರಂಟಿ ಅನೌನ್ಸ್ ಮಾಡಬೇಕಾದ್ರೆ ಈ ಸ್ಟ್ರಾಟಜಿಸ್ಟ್ಗಳ ಸಲಹೆ ಕೇಳ್ಕೊಂಡು ಅನೌನ್ಸ್ ಮಾಡಿ, ಪೊಲಿಟಿಕಲ್ ಸ್ಟ್ರಾಟಜಿ ರಾಜಕೀಯದಲ್ಲಿ ಅದನ್ನು ಅನೌನ್ಸ್ ಮಾಡಿ. ಈಗ ದುಡ್ಡಿಲ್ಲ ಅಂತ ಆರ್ಥಿಕ ಸಲಹೆಯನ್ನು ಕೇಳ್ತಾ ಇದ್ದೀರಲ್ಲ, ಅನೌನ್ಸ್ ಮಾಡಬೇಕಾದ್ರೂ ಕೂಡ ಈ ರೀತಿ ಯಾವ್ದಾದ್ರು ಸಂಸ್ಥೆಗಳದ್ದು ಸರ್ವೆ ಮಾಡಿಸಿ ಸಲಹೆ ಕೇಳಿಕೊಂಡು ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿ, ಅದರಲ್ಲೂ ಕೂಡ ಟಾರ್ಗೆಟೆಡ್ ಆಗಿ ಅಗತ್ಯ ಇರೋರಿಗೆ, ಬಡವರಿಗೆ ಮಾತ್ರ ಸಿಗೋ ರೀತಿ ಅನೌನ್ಸ್ ಮಾಡಿದ್ದಿದ್ದರೆ ಇಷ್ಟು ಸಮಸ್ಯೆ ಬರ್ತಾ ಇರಲಿಲ್ಲ. ಈಗ BCGನ ಹೈರ್ ಮಾಡಿದ್ದಾರೆ. ಇದು ಟಾಪ್ 3 ಬರುತ್ತೆ. ಮೆಕೆನ್ಸಿ ಆ್ಯಂಡ್ ಕಂಪನಿ, BCG ಹಾಗೂ ಬೇನ್ ಆ್ಯಂಡ್ ಕಂಪನಿ. ಈ ಮೂರು ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು MBB ಅಥವಾ ಬಿಗ್ 3 ಅಂತಲೇ ಕರೀತಾರೆ. ಈ ಮೂರು ಕಂಪನಿಗಳು ವಿಶ್ವಾದ್ಯಂತ ದೊಡ್ಡ ದೊಡ್ಡ ಕಂಪನಿಗಳಿಗೆ, ಹಲವಾರು ಸರ್ಕಾರಗಳಿಗೆ ಆರ್ಥಿಕ ಸಲಹೆ ಕೊಡೋ ಕೆಲಸವನ್ನು ಮಾಡ್ತವೆ. ಈಗ ಅಂಥ BCG ಸಲಹೆಯನ್ನು ರಾಜ್ಯ ಸರ್ಕಾರ ಪಡೆದಿದೆ. ಮಾರ್ಚ್ ತಿಂಗಳಲ್ಲೇ ಸರ್ಕಾರ ಪ್ರೈವೇಟ್ ಕನ್ಸಲ್ಟೆಂಟ್ ಸಹಾಯ ಪಡೆಯೋಕೆ ನಿರ್ಧಾರ ಮಾಡಿತ್ತು. ರಾಜ್ಯದಲ್ಲಿ ತೆರಿಗೆ ಮತ್ತು ತೆರಿಗೆಯೇತರ ಆದಾಯವನ್ನು ಹೆಚ್ಚು ಮಾಡೋದು, ವೆಚ್ಚಗಳನ್ನು ಕಡಿಮೆ ಮಾಡೋದು, ಸರ್ಕಾರ ಖಾಸಗಿ ಸಹಭಾಗಿತ್ವ ಯೋಜನೆಗಳಿಗೆ ಪುಷ್ಟಿ ಕೊಡೋದು, ತಂತ್ರಜ್ಞಾನ ಬಳಕೆ ಮೂಲಕ ಹಣ ಸೋರಿಕೆ ತಡೆಯೋದು, ಹೀಗೆ ಆದಾಯ ಹೆಚ್ಚಿಸುವ ಹಲವಾರು ವಿಚಾರಗಳಲ್ಲಿ ಸಲಹೆ ಕೊಡೋಕೆ ಸೂಚಿಸಲಾಗಿತ್ತು. ಆರಂಭದಲ್ಲಿ EOI expression of interest ಕರೆದಾಗ BCG, KPMG ಮತ್ತು E&Y ಅನ್ನೋ ಮೂರು ಕನ್ಸಲ್ಟೆನ್ಸಿ ಕಂಪನಿಗಳು ಆಸಕ್ತಿ ತೋರಿಸಿದ್ವು. ಆದರೆ ಕೊನೆಯ ಟೆಂಡರ್ನಲ್ಲಿ BCG ಮಾತ್ರ ಪಾಲ್ಗೊಂಡಿದೆ. ಈಗ 6 ತಿಂಗಳವರೆಗೆ BCG ರಾಜ್ಯ ಹಣಕಾಸು ಇಲಾಖೆ ಜೊತೆಗೆ ಕೆಲಸ ಮಾಡುತ್ತೆ. ಇದಕ್ಕಾಗಿ ಸುಮಾರು 9.5 ಕೋಟಿ ರೂಪಾಯಿ ಬಿಲ್ ಅನ್ನ ಕೂಡ ಚಾರ್ಜ್ ಮಾಡ್ತಾರೆ ಅಂತ ಗೊತ್ತಾಗಿದೆ. ಹಾಗಂತ ಸರ್ಕಾರಗಳು ಈ ರೀತಿ ಸಲಹೆ ಪಡೆಯೋದಿದೇನು ಹೊಸ ವಿಚಾರ ಅಲ್ಲ. ಎಲ್ಲ ಕಡೆ BJP ಸರ್ಕಾರಗಳು ಕೂಡ ಪಡೆದಿದ್ದಾರೆ. ಎಲ್ಲ ದೇಶ ರಾಜ್ಯಗಳ ಎಲ್ಲ ಸರ್ಕಾರಗಳು ಕೂಡ ಸಲಹೆ ಪಡೀತಾರೆ, ಅವ್ರಿಗೆ ದುಡ್ಡು ಕೊಟ್ಟು ಅವರ ಸರ್ವಿಸನ್ನು ಪಡೀತಾರೆ. ಅದು ಆಶ್ಚರ್ಯ ಅಲ್ಲ. ಆದರೆ ಇವರು ಗ್ಯಾರಂಟಿ ಅನೌನ್ಸ್ ಮಾಡಿ ದುಡ್ಡಿಲ್ಲದೆ ಈಗ ಬಾಯಿ ಕಳ್ಕೊಂಡು ಕೂತಿರೋ ಟೈಮ್ನಲ್ಲಿ ಈ ಸರ್ವಿಸನ್ನು ಪಡೀತಿರೋದು ದುಡ್ಡು ಜಾಸ್ತಿ ಮಾಡ್ಕೊಳ್ಳೋಕೆ ಸರ್ಕಾರದ್ದು.
ಅದು ಕರೆಕ್ಟಾಗಿ ಸಿಂಕ್ ಆಗಿ ಎಲ್ಲರೂ ಕಾಲೆಳೆಯೋ ಥರ ಆಗಿದೆ ಸರ್ಕಾರಕ್ಕೀಗ. ಈ BCG ಸದ್ಯ ರಾಜ್ಯದಲ್ಲಿ ಜಿಲ್ಲಾವಾರು, ಸೆಕ್ಟರ್ವಾರು ಯಾವ ರೀತಿ ತೆರಿಗೆ ವಿಧಿಸಲಾಗ್ತಾ ಇದೆ, ಐತಿಹಾಸಿಕವಾಗಿ ಟ್ಯಾಕ್ಸ್ ಕಲೆಕ್ಷನ್ ಟ್ರೆಂಡ್ ಯಾವ ರೀತಿ ಇದೆ ಅನ್ನೋದನ್ನು ಅನಲೈಸ್ ಮಾಡುತ್ತೆ. ನಂತರ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಯಾವ ರೀತಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಇದರಲ್ಲಿ ಯಾವುದು ಬೆಂಚ್ ಮಾರ್ಕ್ ಮಾಡ್ಕೋಬಹುದು, ನಮ್ಮ ರಾಜ್ಯದಲ್ಲಿ ಯಾವುದನ್ನು ಫಾಲೋ ಮಾಡಬಹುದು ಅಂತ ಪ್ಲಾನ್ ಮಾಡಿಕೊಡ್ತಾರಂತೆ. ಆದಾಯ ಹುಟ್ಟಿಸುತ್ತಾ 25,000 ಎಕರೆ ಜಾಗ. ಅಲ್ಲದೆ ಮೈನಿಂಗ್, ಅರಣ್ಯ ಇಲಾಖೆ ಅಂತ ಡಿಪಾರ್ಟ್ಮೆಂಟ್ಗಳಲ್ಲಿ ಹೊಸ ಹೊಸ ಆದಾಯದ ಮೂಲಗಳನ್ನು ಹುಡುಕ್ತಾರಂತೆ. ಇಲ್ಲೂ ಕೂಡ ಸದ್ಯ ಇರೋ ರಾಯಧನ, ಲೈಸೆನ್ಸ್ ಫೀಸ್, ಪರ್ಮಿಟ್ ಚಾರ್ಜ್ಗಳನ್ನು ರಿವ್ಯೂ ಮಾಡ್ತಾರೆ. ನಂತರ ನ್ಯಾಷನಲ್ ಮತ್ತು ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ಗೆ ತಕ್ಕಂತೆ ಬೆಂಚ್ ಮಾರ್ಕ್ ಸೆಟ್ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಹಾಗೆ ಸಿಕ್ಕಾಪಟ್ಟೆ ಬಂಡವಾಳ ಹೀರ್ಕೊಳ್ಳೋ ಇಲಾಖೆಗಳಾದ ನೀರಾವರಿ, ವಿದ್ಯುತ್, ಸಾರ್ವಜನಿಕ ಕಾಮಗಾರಿ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ವೆಚ್ಚ ಕಡಿತ ಮಾಡೋದು ಹೇಗೆ, ಆದಾಯ ಹೆಚ್ಚಳ ಮಾಡೋದು ಹೇಗೆ, ಇದೆಲ್ಲವನ್ನ ಲೆಕ್ಕಾಚಾರ ಮಾಡೋಕ್ಕೆ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಹೆಲ್ಪ್ ಮಾಡುತ್ತಂತೆ. ಇನ್ನು ಕೆಲ ವರದಿಗಳ ಪ್ರಕಾರ ಈಗ ಆಲ್ರೆಡಿ BCG ಸರ್ಕಾರಕ್ಕೆ ಒಂದು ಪ್ರಾಥಮಿಕ ವರದಿಯನ್ನು ಕೊಟ್ಟಿದೆ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಸುತ್ತಮುತ್ತಲಿನ ಸುಮಾರು 25,000 ಎಕರೆ ಜಾಗವನ್ನು ಮಾನಿಟೈಸ್ ಮಾಡೋಕ್ಕೆ ಸಲಹೆ ಕೊಟ್ಟಿದ್ದಾರಂತೆ. ಮಾನಿಟೈಸ್ ಮಾಡೋದು ಅಂತ ಹೇಳಿದ್ರೆ ಸರ್ಕಾರದ ಖಾಲಿ ಜಾಗದಿಂದ ದುಡ್ಡು ಹುಟ್ಟೋ ರೀತಿ ಮಾಡೋದು. ಇದರಲ್ಲಿ ಸರ್ಕಾರಿ ಜಾಗವನ್ನು ಮಾರ್ಕೊಳ್ಳೋದಾಗಿರ್ಬೋದು, ಅಥವಾ ಲೀಸಿಗೆ ಕೊಡೋದಾಗಿರ್ಬೋದು, ಬಾಡಿಗೆ ಕೊಡೋದಾಗಿರ್ಬೋದು, ಅಥವಾ ಕೃಷಿ ಜಮೀನಾಗಿ ಬದಲಾಯಿಸೋದಾಗಿರ್ಬೋದು. ಹೀಗೆ ಒಟ್ಟಿನಲ್ಲಿ ಈ ಜಾಗದಿಂದ ಸರ್ಕಾರಕ್ಕೆ ಹಣ ಬರಬೇಕು, ಆ ರೀತಿ ಮಾಡೋದು. ಸದ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿರೋ 15,000 ಎಕರೆ ಹಾಗೂ ಬಿಡದಿಯಲ್ಲಿರೋ 9,800 ಎಕರೆ ಜಮೀನನ್ನು ವರಮಾನ ಸಂಗ್ರಹಕ್ಕೆ ಬಳಸಿಕೊಳ್ಳೋಕೆ ರಾಜ್ಯ ಸರ್ಕಾರ ಪ್ರಾಥಮಿಕ ಹಂತದಲ್ಲಿ ಗುರುತಿಸಿ ಆಗಿದೆಯಂತೆ. ಬೆಂಗಳೂರು ಮಹಾನಗರ ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ 73 ಸ್ಥಳಗಳಲ್ಲಿ 300ರಿಂದ 400 ಎಕರೆ ಜಮೀನಿದೆ ಸರ್ಕಾರದ್ದು. ಅದನ್ನ ಕೂಡ ಇದಕ್ಕೆ ಬಳಸ್ಕೊಳ್ಳೋ ಉದ್ದೇಶ ಇದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸ್ವಾಧೀನದಲ್ಲಿದ್ದು ಬಳಕೆಯಾಗದೇ ಇರೋ ಜಮೀನುಗಳನ್ನ ವರಮಾನ ಸಂಗ್ರಹಕ್ಕೆ ಬಳಸಿಕೊಳ್ಳೋ ಪ್ರಸ್ತಾಪ ಇದೆ ಅಂತ ಹೇಳಲಾಗಿದೆ. ಆದರೆ ಸರ್ಕಾರ ಮಾತ್ರ ಇದೆಲ್ಲ ಊಹಾಪೋಹ, ಸದ್ಯಕ್ಕೆ ಆ ರೀತಿ ಲೆಕ್ಕಾಚಾರ ಇಲ್ಲ ಅಂತ ಕ್ಲಾರಿಫಿಕೇಶನ್ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಪ್ರತಿ ಆರ್ಥಿಕ ವರ್ಷದಲ್ಲಿ 5,000 ಕೋಟಿಯಷ್ಟು ಹೆಚ್ಚುವರಿ ಆದಾಯ ಕಲೆಕ್ಟ್ ಮಾಡಬೇಕು ಅನ್ನೋ ಗುರಿಯನ್ನ ಸರ್ಕಾರ ಹಾಕೊಂಡಿದೆ. ಬಟ್ ಎಲ್ಲಿ ಸಾಕತ್ತೆ 5,000 ಕೋಟಿ, 50,000 ಕೋಟಿ ಎಕ್ಸ್ಟ್ರಾ ಖರ್ಚಿಟ್ಕೊಂಡು? ಈಗ ಬೇರೆ ಯೋಜನೆಗಳನ್ನು, ಹಿಂದಿನ ಸರ್ಕಾರದ ಯೋಜನೆಗಳನ್ನು ನಿಲ್ಲಿಸಬೇಕಾಗತ್ತೆ, ಕಟ್ ಮಾಡಬೇಕಾಗತ್ತೆ. ಗ್ರಾಮೀಣಾಭಿವೃದ್ಧಿ, ಮೂಲಸೌಕರ್ಯ, ಸಮಾಜ ಕಲ್ಯಾಣ, ಅಲ್ಲೆಲ್ಲ ಖರ್ಚನ್ನು ಕಮ್ಮಿ ಮಾಡಿ ಅಲ್ಲೆಲ್ಲ ಕೊಕ್ಕೆ ಹಾಕಬೇಕಾಗತ್ತೆ. ಬೇರೆ ದಾರಿ ಇಲ್ಲ. ಇಲ್ಲಾಂದರೆ ಹೆವಿ ಸಾಲ ಮಾಡಬೇಕಾಗತ್ತೆ. ಸಾಲಕ್ಕೂ ಕೂಡ ಮಿತಿ ಇದೆ. ಸಾಲ ಮರುಪಾವತಿ ಸಾಮರ್ಥ್ಯ ನೋಡಿಕೊಂಡು ಯಾರಾದರೂ ಸಾಲ ಕೊಡೋದು ಸರ್ಕಾರಕ್ಕಾದರೂ ಕೂಡ. ಇದೆಲ್ಲ ಪ್ರಾಬ್ಲಮ್ಸನ್ನು ಸರ್ಕಾರ ಈಗ ಫೇಸ್ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ BJP ಕಡೆಯಿಂದ ಟೀಕೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಇದೇ BCGಯನ್ನು PM ಮೋದಿಯವರ ಈ 2047ರ ಮಿಷನ್ಗೆ ಸಂಬಂಧಪಟ್ಟಂತೆ ನೀವು ಸಲಹೆ ಕೇಳಿದ್ರಲ್ಲ ಅಂತ ಇವ್ರು ಕೇಳಿದ್ದಾರೆ. ನಾವು ಆಗಲೇ ಹೇಳಿದ್ವಿ, ಎಲ್ಲ ಕಡೆ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಈ ರೀತಿ ಕನ್ಸಲ್ಟಿಂಗ್ ಫರ್ಮ್ಸನ್ನು ಆಯ್ಕೆ ಮಾಡಿಕೊಂಡು ಇನ್ನೊಂದು ಒಪಿನಿಯನನ್ನು ಪಡ್ಕೊಂಡು ಅವರಿಂದ ಸಲಹೆ ಪಡ್ಕೊಳ್ಳೋದೆಲ್ಲ ನಡೀತಾ ಇದೆ. ಅದೇನು ಹೊಸ ವಿಚಾರ ಅಲ್ಲ. ರಾಜ್ಯ ಸರ್ಕಾರ ಕೂಡ ಅದೇನು ಯಾರೂ ಮಾಡದೇ ಇರೋ ಕೆಲಸ ಮಾಡಿಲ್ಲ, ಅದಂತೂ ಸ್ಪಷ್ಟ.
ಆದರೆ ಇದು ಹೇಗಾಗಿದೆ ಅಂದರೆ, ಅದು ಕಾಗೆ ಕೂರಕ್ಕೂ ಕರೆಕ್ಟಾಗಿ ಕೊಂಬೆ ಮುರಿದೋಯ್ತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿದೆ. ಇವರು ಗ್ಯಾರಂಟಿ ಅನೌನ್ಸ್ ಮಾಡಿ ದುಡ್ಡಿಲ್ಲದೆ ಈಗ ಅದಕ್ಕೆ ರೆವೆನ್ಯೂ ಜಾಸ್ತಿ ಮಾಡೋಕೆ ಈಗ ಈ ಸಂಸ್ಥೆಯನ್ನು ಹೈರ್ ಮಾಡಿರೋದ್ರಿಂದ ಅದು ಕರೆಕ್ಟಾಗಿ ಒಂದಕ್ಕೊಂದು ಸಿಂಕಿನ್ನಾಗಿ ಎಲ್ಲರೂ ಸೇರಿ ಇವರ ಕಾಲನ್ನು ಎಳಿತಾ ಇದ್ದಾರೆ. ಸರ್ಕಾರ ಮುಂದೆ ಏನು ಮಾಡುತ್ತೆ, ಇವ್ರು ಏನು ಸಲಹೆ ಕೊಡ್ತಾರೆ, ತೆರಿಗೆ ಜಾಸ್ತಿ ಮಾಡ್ತಾರಾ ಅಥವಾ ಸರ್ಕಾರದ ಆಸ್ತಿಗಳನ್ನು ಲೀಸಿಗೆ ಕೊಡೋದು ಮಾರೋದು ಮಾಡಿ ಆದಾಯ ಸಂಗ್ರಹ ಮಾಡ್ತಾರಾ, ಏನು ಮಾಡ್ತಾರೆ, ಅಥವಾ ಗ್ಯಾರಂಟಿಗಳನ್ನು ಒಂದಷ್ಟು ವೆಚ್ಚ ಕಡಿತ ಮಾಡೋಕೆ ಟಾರ್ಗೆಟೆಡ್ ಮಾಡ್ತಾರಾ, ಬಡವರಿಗೆ ಮಾತ್ರ ಕೊಡ್ತೀವಿ ಎಲ್ಲರಿಗೂ ಕೊಡೋದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಏನಾದರೂ ಹೇಳ್ತಾರಾ, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ ನೋಡಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.